ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ದೇವರಾಜ್ ಕಾಮನೂರ್, ತಿರುಳ್ಗನ್ನಡ ನಾಡು ಕೊಪ್ಪಳದಿಂದ. ಪ್ರಿಯ ಮಿತ್ರರೇ, ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ಟಿಇಟಿಗೆ ಸಂಬಂಧಪಟ್ಟ ಹಾಗೆ ವಿಶೇಷ ವಿಡಿಯೋ ಸರಣಿ 7ಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಪ್ರಿಯ ಮಿತ್ರರೇ, ಮತ್ತೆ ತಡ, ಈ ಒಂದು ವಿಡಿಯೋ ಸರಣಿಯನ್ನು ಆರಂಭಿಸೋಣ. ಹಾಗಾದರೆ ಅದಕ್ಕಿಂತ ಮುಂಚೆ ಪ್ರಶ್ನೆಯನ್ನು ನೋಡ್ಕೊಂಡು ಬಂದ್ಬಿಡೋಣ. ಪ್ರಿಯ ಮಿತ್ರರೇ, ಪ್ರಶ್ನೆಯನ್ನು ನೋಡ್ಕೊಂಡು ಬಂದಿದ್ದಾಯಿತು. ಪ್ರಶ್ನೆ ಏನಿದೆ, ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ ಯಾರು ಅಂತೇಳಿ. ಆಯ್ಕೆಗಳು ಹೀಗಿದ್ದಾವೆ. ಆಯ್ಕೆ 1 ಎಮಿಲಿ ಡರ್ಕಿಮ್, ಆಯ್ಕೆ 2 ಕಾರ್ಲ್ ಮಾರ್ಕ್ಸ್, ಆಯ್ಕೆ 3 ಆಗಸ್ಟ್ ಕಾಮ್ಟೆ, ಆಯ್ಕೆ 4 ಮ್ಯಾಕ್ಸ್ ವೇವರ್. ಇಲ್ಲಿರುವಂಥ ಆಯ್ಕೆಗಳನ್ನು ಕೂಡ ನಾವು ವಿಶ್ಲೇಷಣೆ ಮಾಡ್ತಾ ಹೋದರೆ, ಈಗ ಒಂದನೇ ಆಯ್ಕೆ ಇದೆ ಎಮಿಲಿ ಡರ್ಕಿಮ್ ಅಂತೇಳಿ. ಇವರು ಫ್ರಾನ್ಸ್ ದೇಶದ ಪ್ರಸಿದ್ಧ ಸಮಾಜಶಾಸ್ತ್ರಜ್ಞರು. ಈ ಎಮಿಲಿ ಡರ್ಕಿಮ್ ಅವರನ್ನು ನಾವು ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ ಅಂತ ಕರಿತಿದ್ದೀವಿ. ಯಾಕೆ ಇವರನ್ನು ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ ಅಂತ ನಾವು ಕರಿತಿದ್ದೀವಿ ಅಂತಂದರೆ, ಇವರು ಸಮಾಜಶಾಸ್ತ್ರವನ್ನು ಒಂದು ವಿಜ್ಞಾನವನ್ನಾಗಿ ಮಾಡಲಿಕ್ಕೆ ಬಹಳ ಪರಿಶ್ರಮವನ್ನು ಪಟ್ಟಂಥ ಒಬ್ಬ ವ್ಯಕ್ತಿ ಮಿತ್ರರೇ. ಸೊ ಹಾಗಾಗಿ ಇವರನ್ನು ನಾವು ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟ್ ಎರಡನೇ ಆಪ್ಷನ್ ಇದೆ ಕಾರ್ಲ್ ಮಾರ್ಕ್ಸ್. ಕಾರ್ಲ್ ಮಾರ್ಕ್ಸ್ ಅವರ ದೇಶ ಜರ್ಮನಿ. ಇವರನ್ನು ನಾವು ಸಂಘರ್ಷ ಸಿದ್ಧಾಂತದ ಪ್ರತಿಪಾದಕರು, ಸಮತಾವಾದದ ಪ್ರತಿಪಾದಕರು ಅಂತ ಹೇಳಿ ನಾವು ಕರಿತಾ ಇದ್ದೀವಿ ಮಿತ್ರರೇ. ಇವರು ಕೆಲವೊಂದಿಷ್ಟು ಪ್ರಮುಖವಾದಂಥ ಕೃತಿಗಳನ್ನು ಬರೀತಾರೆ. ಅದು ಯಾವುದು ಅಂದರೆ ದಾಸ್ ಕ್ಯಾಪಿಟಲ್, ಇನ್ನೊಂದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ದಾಸ್ ಕ್ಯಾಪಿಟಲ್ ಹಾಗೆ ಇನ್ನೊಂದು ಕೃತಿ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅನ್ನುವಂಥ ಎರಡು ಪ್ರಮುಖವಾದಂಥ ಕೃತಿಗಳನ್ನು ಇವರು ಬರೀತಾರೆ ಮಿತ್ರರೇ. The next third one option ಇದೆ ಅಗಸ್ಟ್ ಕಾಮ್ಟೆ. ಇವರನ್ನು ನಾವು ಸಮಾಜಶಾಸ್ತ್ರದ ಪಿತಾಮಹ ಅಂತ ಕರಿತಾ ಇದ್ದೀವಿ. ನೋಡಿ, ಅಗಸ್ಟ್ ಕಾಮ್ಟೆ ಅವರನ್ನು ಸಮಾಜಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಹಾಗೆ ಎಮಿಲಿ ಡರ್ಕಿಮ್ ಅವರನ್ನು ಏನಂತ ಕರಿತೀವಿ? ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ ಅಂತ ಕರಿತೀವಿ. ಈ ಅಗಸ್ಟ್ ಕಾಮ್ಟೆ ಅವರು ಸಮಾಜಶಾಸ್ತ್ರ ವಿಷಯವನ್ನು ಒಂದು ಪ್ರತ್ಯೇಕ ವಿಷಯವನ್ನಾಗಿ ಅಧ್ಯಯನ ಮಾಡಲಿಕ್ಕೆ ಆರಂಭ ಮಾಡಿದ್ರು. ಹಾಗಾಗಿ ಅವರನ್ನು ಸಮಾಜಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಇದೇ ಸಮಾಜಶಾಸ್ತ್ರವನ್ನು ಒಂದು ವಿಜ್ಞಾನವನ್ನಾಗಿ ಬೆಳೆಸಲಿಕ್ಕೆ ಪ್ರಯತ್ನ ಪಟ್ಟಂಥವರು ಎಮಿಲಿ ಡರ್ಕಿಮ್ ಅವರು. ಹಾಗಾಗಿ ಅವರನ್ನು ಸಮಾಜಶಾಸ್ತ್ರದ ಬೆಳವಣಿಗೆ ಪಿತಾಮಹ ಅಂತ ಕರಿತಿದ್ದೀವಿ. ಇವರು ಕೆಲವೊಂದು ಎರಡು ಪ್ರಮುಖವಾದಂಥ ಕೃತಿಗಳನ್ನು ಬರೀತಾರೆ ಅಗಸ್ಟ್ ಕಾಮ್ಟೆ ಅವರು. ಯಾವುದು ಅಂದರೆ ಕೋರ್ಸ್ ಆಫ್ ಪಾಸಿಟಿವ್ ಫಿಲಾಸಫಿ ಹಾಗೆ ಸಿಸ್ಟಮ್ ಆಫ್ ಪಾಸಿಟಿವ್ ಪಾಲಿಟಿ ಅನ್ನುವಂಥ ಎರಡು ಪ್ರಮುಖವಾದಂಥ ಕೃತಿಗಳನ್ನು ಇವರು ಬರೀತಾರೆ. ಇನ್ನು ಮ್ಯಾಕ್ಸ್ ವೇಬರ್ ಅವರು, ಇವರು ಕೂಡ ಜರ್ಮನಿ ದೇಶದವರು. ಇವರು ನೌಕರಶಾಹಿ ಮತ್ತು ಈ ಒಂದು ಕ್ರಿಶ್ಚಿಯನ್ ರಿಲಿಜನ್ ಬಗ್ಗೆ ಸಮಾಜಶಾಸ್ತ್ರೀಯವಾಗಿ ವಿಶೇಷವಾದಂಥ ಅಧ್ಯಯನವನ್ನು ಈ ಮ್ಯಾಕ್ಸ್ ವೇಬರ್ ಅವರು ಮಾಡ್ತಾರೆ.
ಇಲ್ಲಿ ಏನು ಪ್ರಶ್ನೆ ಇತ್ತು, ಸಮಾಜಶಾಸ್ತ್ರದ ಬೆಳವಣಿಗೆ ಪಿತಾಮಹ ಯಾರು ಅಂತೇಳಿ, ಇದಕ್ಕೆ ಸರಿಯಾದಂಥ ಉತ್ತರ ಫಸ್ಟ್ ಒನ್ ಆಪ್ಷನ್ ಎಮಿಲಿ ಡರ್ಕಿಮ್ ಮಿತ್ರರೇ. ಸೊ ಅರ್ಥ ಆಗಿದೆ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ ಹಾಗಾದರೆ. ಪ್ರಿಯ ಮಿತ್ರರೇ, 37ನೇ ಪ್ರಶ್ನೆ ಇದಾಗಿತ್ತು. ಲ್ಯಾಟಿನ್ ಭಾಷೆಯ ಫ್ಯಾಮ್ಯುಲಸ್ ಪದದ ಅರ್ಥ ಏನು ಅಂತೇಳಿ. ಆಯ್ಕೆಗಳು ಹೀಗಿದಾವೆ. ಫಸ್ಟ್ ಒನ್ ಸಮಾಜ, ಸೆಕೆಂಡ್ ಒನ್ ಆಳು, ಥರ್ಡ್ ಒನ್ ವಿವಾಹ, ಹಾಗೆ ನಾಲ್ಕನೇ ಒಂದು ಆಪ್ಷನ್ ಇದೆ ಪಾಲನೆ ಮತ್ತು ಪೋಷಣೆ ಅಂತೇಳಿ. ಇಲ್ಲಿ ಫ್ಯಾಮಿಲಿ ಅನ್ನುವಂಥ ಒಂದು ಇಂಗ್ಲೀಷ್ ವರ್ಡ್, ಈ ಒಂದು ಇಂಗ್ಲೀಷ್ ಪದ ಲ್ಯಾಟಿನ್ ಭಾಷೆಯ ಫ್ಯಾಮ್ಯುಲಸ್ ಅನ್ನುವಂಥ ಒಂದೊಂದು ಪದದಿಂದ ಬಂದಿದೆ. ಈ ಒಂದು ಫ್ಯಾಮಿಲಿ ಅನ್ನೋ ಪದಕ್ಕೆ ಮೂಲ ಪದ ಯಾವುದು ಅಂದರೆ ಈ ಲ್ಯಾಟಿನ್ ಭಾಷೆಯ ಫ್ಯಾಮ್ಯುಲಸ್. ಹಾಗಾದರೆ ಈ ಫ್ಯಾಮ್ಯುಲಸ್ ಪದದ ಅರ್ಥ ಏನು ಅಂತಂದರೆ ಗುಲಾಮ, ಸ್ಲೇವ್, ಆಳು ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಹಾಗಾಗಿ ಈ ಒಂದು ಫ್ಯಾಮ್ಯುಲಸ್ ಪದದ ಅರ್ಥ ಏನು ಅಂದರೆ ಆಳು ಅಂತೇಳಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ ಹಾಗಾದರೆ. ಸಂವಿಧಾನದಲ್ಲಿರುವಂಥ ಕೆಲವೊಂದು ವಿಧಿಗಳನ್ನು ಕೂಡ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ಇಲ್ಲಿರುವಂಥ 46ನೇ ವಿಧಿ ಏನು ಹೇಳ್ತದೆ ಅಂತಂದರೆ, ಇದು SC, ST ಹಾಗೂ ಇತರ ಹಿಂದುಳಿದ ವರ್ಗಗಳು, SC, ST ಮತ್ತು ಇತರ ಹಿಂದುಳಿದ ವರ್ಗಗಳ ಶಿಕ್ಷಣ ಮತ್ತು ಅವರ ಆರ್ಥಿಕ ಹಿತಾಸಕ್ತಿಗಳನ್ನು ರಕ್ಷಿಸಬೇಕು, ಉತ್ತೇಜಿಸಬೇಕು ಅಂತ ಹೇಳುವಂಥ ಒಂದು ವಿಧಿ ಯಾವುದು ಅಂದರೆ ಅದು 46ನೇ ವಿಧಿ ಬಂಧುಗಳೇ. ಈ 46ನೇ ವಿಧಿ ಈ ಒಂದು SC, ST ಮತ್ತು ಇತರ ಹಿಂದುಳಿದ ವರ್ಗಗಳನ್ನು ಸಾಮಾಜಿಕ ಅನ್ಯಾಯ ಮತ್ತು ಶೋಷಣೆಯಿಂದ ರಕ್ಷಣೆಯನ್ನು ಕೊಡುವಂಥ ಒಂದು ವಿಧಿಯಾಗಿದೆ ಇದು. ಇನ್ನು 30ನೇ ವಿಧಿ ಇದು ಸಂಬಂಧಪಟ್ಟಿದ್ದು ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟಿದ್ದು. ಅಲ್ಪಸಂಖ್ಯಾತರು ತಮ್ಮ ಲಿಪಿ, ಭಾಷೆ ಮತ್ತು ಧರ್ಮ ಆಧಾರಿತವಾಗಿರತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ಅವುಗಳನ್ನು ನಿರ್ವಹಿಸುವಂಥ ಹಕ್ಕನ್ನು ಈ ಒಂದು ವಿಧಿ ಕೊಟ್ಟಿದೆ. ನೆಕ್ಸ್ಟ್ 45ನೇ ವಿಧಿ ಇದು ಸಂಬಂಧಪಟ್ಟಿದ್ದು ಫ್ರೀ ಆ್ಯಂಡ್ ಕಂಪಲ್ಸರಿ ಎಜುಕೇಷನ್, ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕೆ ಸಂಬಂಧಪಟ್ಟಿದ್ದು. ಅಂದರೆ 14 ವರ್ಷದ ಒಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸಬೇಕು ಅಂತ ಹೇಳುವಂಥ ವಿಧಿ ಅದು 45ನೇ ವಿಧಿ. ನೆಕ್ಸ್ಟ್ 17ನೇ ವಿಧಿ ಇದು ಹೇಳುವಂಥದ್ದು ಅಸ್ಪೃಶ್ಯತೆಗೆ ಸಂಬಂಧಪಟ್ಟಿದ್ದು, ಅನ್ಟಚಬಿಲಿಟಿ. ಅಂದರೆ ನಾವೇನು ಸಮಾಜದ ಮುಖ್ಯವಾಹಿನಿಯಿಂದ ಯಾರನ್ನ ನಾವು ಹೊರಗಿಟ್ಟಿದ್ವೋ, ಶೋಷಿತರು, ಕೆಳವರ್ಗದವರು ಅಂತೇಳಿ ಯಾರನ್ನು ಹೊರಗಿಟ್ಟಿದ್ವೋ ಅಂತ ಅವರ ಆ ರೀತಿ ಮಾಡುವಂಥದ್ದು, ಅಸ್ಪೃಶ್ಯತೆಯನ್ನು ಮಾಡುವಂಥದ್ದು ಕಾನೂನು ಬಾಹಿರ, ಅದನ್ನು ಮಾಡಬಾರದು ಅಂತ ಹೇಳುವಂಥ ಒಂದು ವಿಧಿ ಯಾವುದು ಅಂದರೆ ಅದು 17ನೇ ವಿಧಿ. ಹಾಗಾಗಿ ಅಸ್ಪೃಶ್ಯತೆಯನ್ನು ನಿಷೇಧಿಸಿರುವಂಥ ಸಂವಿಧಾನದ ವಿಧಿ ಯಾವುದು ಅಂದರೆ ಅದು 17ನೇ ವಿಧಿ.
ಪ್ರಿಯ ಮಿತ್ರರೇ, ನಮ್ಮ ಭಾರತದ ಇತಿಹಾಸದಲ್ಲಿ ಈ ಒಂದು ನಮ್ಮ ಪರಿಸರ ಸಂರಕ್ಷಣೆಯನ್ನು ಮಾಡುವ ಉದ್ದೇಶದಿಂದಾಗಿ ಹಲವಾರು ಪರಿಸರ ಸಂರಕ್ಷಣಾ ಚಳವಳಿಗಳು ನಡೆದಿವೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಅಂತಂದರೆ ಅಪ್ಪಿಕೋ ಚಳವಳಿ, ಚಿಪ್ಕೋ ಚಳವಳಿ, ನರ್ಮದಾ ಬಚಾವೋ, ಹಾಗೆ ಕಾಗೋಡು ಸತ್ಯಾಗ್ರಹ, ಹಾಗೆ ತುಂಗಾ ಮೂಲವನ್ನು ಉಳಿಸಿ, ಪಶ್ಚಿಮ ಘಟ್ಟಗಳನ್ನು ಉಳಿಸಿ ಹಲವಾರು ಚಳವಳಿಗಳು ನಡೆದಿದ್ದಾವೆ. ಅವುಗಳಲ್ಲಿ ಕೆಲವು ಪ್ರಮುಖವಾದಗಳನ್ನು ನಾವಿಲ್ಲಿ ಅವಲೋಕನ ಮಾಡ್ತಾ ಹೋದರೆ, ಇಲ್ಲಿ ಸುಂದರ್ಲಾಲ್ ಬಹುಗುಣ ಅಂತಿದ್ದಾರೆ. ಈ ಸುಂದರ್ಲಾಲ್ ಬಹುಗುಣ ಅವರು ಸಂಬಂಧಪಟ್ಟಿದ್ದು ಯಾವ ಪರಿಸರ ಸಂರಕ್ಷಣಾ ಚಳವಳಿಗೆ ಅಂತಂದರೆ, ಅವರು ಸಂಬಂಧಪಟ್ಟಿದ್ದು ಚಿಪ್ಕೋ ಚಳವಳಿಗೆ. ಈ ಚಿಪ್ಕೋ ಚಳವಳಿ ನಡೆದದ್ದು ಎಲ್ಲಿ? ಉತ್ತರಾಖಂಡ ರಾಜ್ಯದಲ್ಲಿ. ಅಲ್ಲಿ ಒಂದು ಪರಿಸರವನ್ನು ಸಂರಕ್ಷಣೆ ಮಾಡುವ ಉದ್ದೇಶದಿಂದಾಗಿ ಅವರೇನು ಮಾಡಿದ್ರು, ಮರಗಳನ್ನು ತಬ್ಬಿಕೊಳ್ಳುವ ಮೂಲಕ ಮರಗಳನ್ನು ಕಡಿಯುವ ಬದಲು ನಮ್ಮನ್ನು ಕಡಿಯಿರಿ, ನಮ್ಮನ್ನು ಕೊಲ್ಲಿರಿ, ಮರಗಳನ್ನು ಉಳಿಸಿ, ನಮ್ಮ ಜೀವವನ್ನು ಉಳಿಸಿ ಅಂತ ಘೋಷಣೆ ವಾಕ್ಯದ ಮೂಲಕ ಒಂದು ಪರಿಸರ ಸಂರಕ್ಷಣೆಯನ್ನು ಮಾಡಿದಂಥವರು ಇವರು ಸುಂದರ್ಲಾಲ್ ಬಹುಗುಣ ಅವರು. ಅದನ್ನು ನಾವು ಚಿಪ್ಕೋ ಚಳವಳಿ ಅಂತ ಕರಿತಾ ಇದ್ದೀವಿ. ಇದೇ ಸುಂದರ್ಲಾಲ್ ಬಹುಗುಣ ಅವರು ಅಲ್ಲಿ ಈ ಒಂದು ಚಿಪ್ಕೋ ಚಳವಳಿಯ ಜೊತೆಯಲ್ಲಿ ಈ ಒಂದು ತೆಹರಿ ಅಣೆಕಟ್ಟು ಬರ್ತದೆ. ಆ ತೆಹರಿ ಅಣೆಕಟ್ಟು ವಿರೋಧವಾಗಿ ಕೂಡ ಕೆಲವೊಂದು ಚಳವಳಿಗಳನ್ನು ಕೂಡ ಅವರಲ್ಲಿ ಮಾಡಿದರು. ಹಾಗೆ ನಮ್ಮ ಶಿವರಾಮ್ ಕಾರಂತರು ನಮ್ಮ ಕನ್ನಡ ಭಾಷೆಯಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಮೂಕಜ್ಜಿಯ ಕನಸುಗಳು ಅನ್ನುವಂಥ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ನಮ್ಮ ಕನ್ನಡ ಭಾಷೆಗೆ ತಂದುಕೊಟ್ಟಂಥ ಮಹಾನ್ ಕವಿಗಳು. ಈ ಶಿವರಾಮ್ ಕಾರಂತರು ಸಾಹಿತ್ಯದ ಜೊತೆಗೆ ಹಲವಾರು ಪರಿಸರ ಸಂರಕ್ಷಣಾ ಚಳವಳಿ ಕೂಡ ಇವರು ಕೈ ಜೋಡಿಸಿದರು. ಅದರಲ್ಲಿ ಮುಖ್ಯವಾಗಿ ಕಾಸರಗೋಡು ಮತ್ತು ಈ ಒಂದು ಪಶ್ಚಿಮ ಘಟ್ಟಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ಪರಿಸರ ಸಂರಕ್ಷಣಾ ಚಳವಳಿಗೆ ಇವರು ಬೆಂಬಲವನ್ನು ಕೊಟ್ಟಿದ್ದರು. ಹಾಗೆ ಮೇಧಾ ಪಾಟ್ಕರ್ ಇವರು ಮಾಡಿದಂಥ ಒಂದು ವಿಶೇಷವಾದಂಥ ಪರಿಸರ ಸಂರಕ್ಷಣಾ ಚಳವಳಿ ಯಾವುದು ಅಂದರೆ ಅದು ನರ್ಮದಾ ಬಚಾವೋ ಅನ್ನುವಂಥ ಒಂದು ಆಂದೋಲನ. ನರ್ಮದಾ ಬಚಾವೋ. ಈ ನರ್ಮದಾ ಬಚಾವೋ ಆಂದೋಲನದ ನೇತೃತ್ವವನ್ನು ವಹಿಸಿಕೊಂಡವರು ಯಾರಂದ್ರೆ ಮೇಧಾ ಪಾಟ್ಕರ್ ಅವರು. ಅಂದರೆ ಈ ನರ್ಮದಾ ನದಿಯ ಮೇಲೆ ಒಂದು ಅಣೆಕಟ್ಟನ್ನು ಕಟ್ಟಲಿಕ್ಕೆ ಸರ್ಕಾರ ಆದೇಶ ಹೊರಡಿಸ್ತು. ಈ ಅಣೆಕಟ್ಟು ನಿರ್ಮಾಣದಿಂದ ಅಲ್ಲಿ ಅನೇಕ ಜನ ಬಡ ರೈತರು, ಗಿರಿಜನರು ಎಲ್ಲರೂ ನಿರಾಶ್ರಿತರಾಗ್ತಾರೆ. ಆ ನಿರಾಶ್ರಿತರಿಗೆ ನ್ಯಾಯವನ್ನು ಕೊಡಿಸುವ ಸಲುವಾಗಿ ನಡೆದಂಥ ಒಂದು ಹೋರಾಟ ಚಳವಳಿ ಯಾವುದು ಅಂದರೆ ಈ ನರ್ಮದಾ ಬಚಾವೋ ಆಂದೋಲನ. ಇದರ ನೇತೃತ್ವವನ್ನು ವಹಿಸಿಕೊಂಡವರು ಮೇಧಾ ಪಾಟ್ಕರ್ ಅವರು. ಹಾಗೆ ಬಾಬಾ ಆಮ್ಟೆ ಅವರು, ಈ ಬಾಬಾ ಆಮ್ಟೆ ಅವರು ಈ ನರ್ಮದಾ ಬಚಾವೋ ಆಂದೋಲನಕ್ಕೆ ಇವರು ಕೂಡ ಬೆಂಬಲವನ್ನು ಕೊಟ್ಟಿದ್ದರು. ಜೊತೆಗೆ ಬಡತನ, ಅಸಮಾನತೆಯ ವಿರುದ್ಧ ಕೂಡ ಇವರು ಬಹಳಷ್ಟು ಹೋರಾಟಗಳನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಇವರು ಕುಷ್ಠರೋಗಿಗಳ ಸೇವೆಗಾಗಿ ಬಹಳ ಪ್ರಸಿದ್ಧಿಯನ್ನು ಪಡ್ಕೊಂಡಂಥವರು. ಕುಷ್ಠರೋಗಿಗಳಿಗೆ ಸೇವೆಯನ್ನು ಒದಗಿಸುವ ಸಲುವಾಗಿ ಅವರಿಗಾಗಿ ಒಂದು ವಿಶೇಷವಾದಂಥ ಒಂದು ಆಶ್ರಮವನ್ನು ಕೂಡ ಇವರು ಸ್ಥಾಪಿಸಿದರು. ಅದು ಯಾವುದು ಅಂದರೆ ಆನಂದವನ ಅಂತೇಳಿ. ಆನಂದವನ ಅನ್ನುವಂಥ ಒಂದು ಆಶ್ರಮವನ್ನು ಸ್ಥಾಪಿಸಿ ಆ ಆಶ್ರಮದಲ್ಲಿ ಕುಷ್ಠರೋಗಿಗಳಿಗೆ ಸೇವೆಯನ್ನು ಒದಗಿಸುವಂಥ ಒಂದು ಕೆಲಸ ಕಾರ್ಯಗಳನ್ನು ಬಾಬಾ ಆಮ್ಟೆಯವರು ಮಾಡಿದರು. ಹಾಗಾದರೆ ನರ್ಮದಾ ಬಚಾವೋ ಆಂದೋಲನಕ್ಕೆ ನೇತೃತ್ವ ವಹಿಸಿಕೊಂಡವರು ಯಾರು ಅಂದರೆ ಅವರು ಮೇಧಾ ಪಾಟ್ಕರ್ ಅವರು. ಎಸ್.
ಪ್ರಿಯ ಮಿತ್ರರೇ, ನಮ್ಮ ಭಾರತದಲ್ಲಿ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಾಗಿ ಹಲವಾರು ರೀತಿಯ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಲಾಗಿದೆ. ಅವುಗಳಲ್ಲಿ ಕೆಲವು ಪ್ರಮುಖ ಸಂಸ್ಥೆಗಳನ್ನು ಇಲ್ಲಿ ಕೊಡಲಾಗಿದೆ. ಕೇಂದ್ರೀಯ ಅಂಕಿ ಸಂಖ್ಯಾ ಸಂಸ್ಥೆ ಅಂತಿದೆ. ಈ ಕೇಂದ್ರೀಯ ಅಂಕಿ ಸಂಖ್ಯಾ ಸಂಸ್ಥೆಯನ್ನು ಕೇಂದ್ರೀಯ ಸಾಂಖ್ಯಿಕ ಇಲಾಖೆ ಅಂತ ಕೂಡ ಕರೀತಾರೆ. CSO ಅಂತ ಇದನ್ನು ಕರಿತಾ ಇದ್ದೀವಿ ನಾವು. CSO ಅಂದರೆ ಸೆಂಟ್ರಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್ ಅಂತೇಳಿ. ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದು 1951ರಲ್ಲಿ. ಹಾಗಾದರೆ ಇದರ ಕೆಲಸ ಕಾರ್ಯ ಏನು, ಯಾವುದಕ್ಕಾಗಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು ಅಂತಂದರೆ, ಈ ಒಂದು ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡಲಿಕ್ಕಾಗಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡೋದ್ರ ಜೊತೆಗೆ ಜನಗಣತಿ, ಉದ್ಯೋಗ, ಶಿಕ್ಷಣ, ಆರೋಗ್ಯ, ಕೃಷಿ, ಕೈಗಾರಿಕೆ ಹೀಗೆ ಮುಂತಾದ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಥ ಕೆಲವೊಂದು ಅಂಕಿ ಅಂಶಗಳ ಮಾಹಿತಿಯನ್ನು ಒದಗಿಸುವುದು ಕೂಡ ಈ ಒಂದು ಸಂಸ್ಥೆಯ ಕೆಲಸ ಆಗಿರ್ತದೆ. ನೆಕ್ಸ್ಟ್ ಎರಡನೇ ಸಂಸ್ಥೆ ಇದೆ ಇಲ್ಲಿ, ರಾಷ್ಟ್ರೀಯ ಹಣಕಾಸು ಆಯೋಗ. ಇದನ್ನು ಕೂಡ ಸ್ಥಾಪನೆ ಮಾಡಿದ್ದು 1951ರಲ್ಲಿ. ಈ ಮೇಲೆ ಹೇಳಿದಂಥ ಈ ಎರಡೂ ಸಂಸ್ಥೆಗಳ ಕೇಂದ್ರ ಕಚೇರಿ ಇರೋದು ನವದೆಹಲಿಯೊಳಗೆ. ಈ ರಾಷ್ಟ್ರೀಯ ಹಣಕಾಸು ಆಯೋಗವನ್ನು ನಮ್ಮ ಸಂವಿಧಾನದಲ್ಲಿ ಇರುವಂಥ 280ನೇ ವಿಧಿಯ ಪ್ರಕಾರ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗ್ತದೆ. ಸಂವಿಧಾನದಲ್ಲಿರುವಂಥ 280ನೇ ವಿಧಿಯ ಪ್ರಕಾರ ರಾಷ್ಟ್ರೀಯ ಹಣಕಾಸು ಆಯೋಗವನ್ನು ರಾಷ್ಟ್ರಪತಿಗಳು ಸ್ಥಾಪಿಸ್ತಾರೆ. ಪ್ರತಿ 5 ವರ್ಷಕ್ಕೊಮ್ಮೆ ಒಂದು ರಾಷ್ಟ್ರೀಯ ಹಣಕಾಸು ಆಯೋಗವನ್ನು ರಾಷ್ಟ್ರಪತಿಗಳು ಸ್ಥಾಪನೆ ಮಾಡ್ತಾರೆ. ಈ ರಾಷ್ಟ್ರೀಯ ಹಣಕಾಸು ಆಯೋಗದ ಕೆಲಸ ಏನು ಅಂದರೆ, ಕೇಂದ್ರದಿಂದ ರಾಜ್ಯಗಳಿಗೆ ಇರುವಂಥ ಅನುದಾನದ ಬಗ್ಗೆ ಶಿಫಾರಸು ಮಾಡುವಂಥ ಒಂದು ಕೆಲಸವನ್ನು ಇದು ಮಾಡ್ತದೆ. ಕೇಂದ್ರದಿಂದ ರಾಜ್ಯಗಳಿಗೆ ಯಾವ ರೀತಿ ಅನುದಾನವನ್ನು ಕೊಡಬೇಕು ಅನ್ನೋದರ ಕುರಿತು ಇದು ಸಲಹೆಯನ್ನು ಕೊಡುವಂಥ ಕೆಲಸವನ್ನು ಈ ಒಂದು ರಾಷ್ಟ್ರೀಯ ಹಣಕಾಸು ಆಯೋಗ ಮಾಡ್ತದೆ. The next ಯೋಜನಾ ಆಯೋಗ, ಇದನ್ನು ಕೂಡ 1950ರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದು 2014ರವರೆಗೆ ಇದು ಒಂದು ತನ್ನ ಕಾರ್ಯವನ್ನು ಮಾಡ್ತು. ಈ ಯೋಜನಾ ಆಯೋಗದ ಕೆಲಸ ಏನು ಅಂತಂದರೆ, ರಾಷ್ಟ್ರದ ಅಭಿವೃದ್ಧಿಗೆ ಪೂರಕವಾದಂಥ ಪಂಚವಾರ್ಷಿಕ ಯೋಜನೆಗಳನ್ನು ರೂಪಿಸುವುದು ಇದರ ಕೆಲಸ ಆಗಿತ್ತು. ಆದರೆ ಇದು ಎಲ್ಲಿವರೆಗೆ ಕೆಲಸ ಮಾಡ್ತು ಅಂದರೆ 1950ರಿಂದ 2014ರವರೆಗೆ ಕೆಲಸ ಮಾಡ್ತು. ಆದರೆ 2015ರಲ್ಲಿ ಜನವರಿ 1, 2015ರಲ್ಲಿ ಈ ಒಂದು ಯೋಜನಾ ಆಯೋಗವನ್ನು ಆಗಿನ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ನರೇಂದ್ರ ಮೋದಿಜಿಯವರು ಈ ಒಂದು ಯೋಜನಾ ಆಯೋಗವನ್ನು ನೀತಿ ಆಯೋಗ ಅಂತೇಳಿ ಪುನರ್ನಾಮಕರಣ ಮಾಡಿದರು. ಯೋಜನಾ ಆಯೋಗನೇ ಮುಂದೆ ಏನಾಯಿತು ಅಂದ್ರೆ ನೀತಿ ಆಯೋಗ ಅಂತೇಳಿ ಅವರು ಹೊಸ ಹೆಸರಿನೊಂದಿಗೆ ಅದನ್ನು ಸ್ಥಾಪನೆ ಮಾಡಿದರು ನರೇಂದ್ರ ಮೋದಿಜಿಯವರು. ಇಲ್ಲಿ ಬಹಳ ಸಾರಿ ಒಂದು ಹಲವಾರು ಪ್ರಶ್ನೆಗಳಲ್ಲಿ ಈ ನೀತಿ ಇದನ್ನು ಫುಲ್ ಫಾರ್ಮ್ ಏನು ಅಂತೇಳಿ ಬಹಳ ಸಾರಿ ಕೇಳಿದ್ದಾರೆ. ನೀತಿ ಅಂದರೆ ಏನು ಅಂತಂದ್ರೆ National Institute for Transforming India ಅಂತೇಳಿ. National Institute for Transforming India, ಇದು ನೀತಿಯ ಫುಲ್ ಫಾರ್ಮ್. ಈ ನೀತಿ ಆಯೋಗ ಏನು ಮಾಡ್ತದೆ ಅಂದ್ರೆ ಕೇಂದ್ರದ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಹಲವಾರು ಅಭಿವೃದ್ಧಿಯ ಯೋಜನೆಗಳನ್ನು ಇದು ರೂಪಿಸುವಂಥ ಕೆಲಸವನ್ನು ಮಾಡ್ತದೆ. ನೆಕ್ಸ್ಟ್ ಇದೆ ಯೋಜನಾ ಮಂಡಳಿ. ಈಗ ನಮ್ಮ ಕೇಂದ್ರ ಮಟ್ಟದಲ್ಲಿ ಯಾವ ರೀತಿಯಾಗಿ ಅಲ್ಲಿ ಅಭಿವೃದ್ಧಿ ಯೋಜನೆಗಳನ್ನು ಹಾಕಿಕೊಳ್ಳಿಕ್ಕೆ ಪಂಚವಾರ್ಷಿಕ ಯೋಜನೆಗಳು, ಬೇರೆ ಬೇರೆ ರೀತಿಯ ಯೋಜನೆಗಳನ್ನು ಹಾಕ್ಕೊಳ್ತೇವೆ, ಅದೇ ರೀತಿ ನಮ್ಮ ರಾಜ್ಯ ಮಟ್ಟದಲ್ಲಿ ಕೂಡ ಆ ಒಂದು ಕೇಂದ್ರ ಮಟ್ಟದ ಅಭಿವೃದ್ಧಿ ಯೋಜನೆಗಳಿಗೆ ಪೂರಕವಾಗಿ ರಾಜ್ಯದ ಅಭಿವೃದ್ಧಿ ಯೋಜನೆಗಳನ್ನು ಹಾಕಿಕೊಳ್ಳುವಂಥ ಕೆಲಸವನ್ನು ಮಾಡಲಿಕ್ಕಿರುವಂಥ ಒಂದು ಸಂಸ್ಥೆ ಯಾವುದಂದ್ರೆ ಈ ಒಂದು ಯೋಜನಾ ಮಂಡಳಿ. ಹಾಗಾಗಿ ಇಲ್ಲೇನು ಪ್ರಶ್ನೆ ಇತ್ತು, ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡುವಂಥ ಸಂಸ್ಥೆ ಯಾವುದು ಅಂತೇಳಿ, ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂದರೆ ಕೇಂದ್ರೀಯ ಅಂಕಿ ಸಂಖ್ಯಾ ಸಂಸ್ಥೆ, ಕೇಂದ್ರೀಯ ಸಾಂಖ್ಯಿಕ ಇಲಾಖೆ ಅಂತೇಳಿ. ಪ್ರಿಯ ಸ್ನೇಹಿತರೆ, ಭಾರತದಲ್ಲಿ ಜನಗಣತಿಯನ್ನು ಪ್ರತಿ 10 ವರ್ಷಗಳಿಗೊಮ್ಮೆ ಮಾಡಲಾಗ್ತದೆ. ಈ ಒಂದು ಜನಗಣತಿಯನ್ನು 1872ರಲ್ಲಿ ಆರಂಭ ಮಾಡಲಾಯಿತು. ಭಾರತದಲ್ಲಿ ಜನಗಣತಿಯನ್ನು ಆರಂಭ ಮಾಡಿದ್ದು 1872, ಆದರೆ ಇದು ಪೂರ್ಣ ಪ್ರಮಾಣದ ಜನಗಣತಿ ಆಗಿದ್ದಿಲ್ಲ. ಹಾಗಾದರೆ ಭಾರತದಲ್ಲಿ ಅಧಿಕೃತ ಜನಗಣತಿ ಅನ್ನೋದು ಆರಂಭ ಆಗಿದ್ದು ಯಾರ ಕಾಲದಲ್ಲಿ? ಲಾರ್ಡ್ ರಿಪ್ಪನ್ ಅವರು ವೈಸ್ರಾಯ್ ಆಗಿದ್ದಾಗ 1881ರಲ್ಲಿ ಭಾರತದಲ್ಲಿ ಅಧಿಕೃತ ಜನಗಣತಿ ಆರಂಭ ಆಯಿತು. ಅಲ್ಲಿಂದ ಪ್ರತಿ 10 ವರ್ಷಗಳಿಗೊಮ್ಮೆ ಭಾರತದಲ್ಲಿ ಜನಗಣತಿಯನ್ನು ಮಾಡಲಾಗ್ತದೆ. ಸೊ ಇದುವರೆಗೆ ಸುಮಾರು ಭಾರತದಲ್ಲಿ ಎಷ್ಟು ಜನಗಣತಿಗಳು ನಡೆದಿದ್ದಾವೆ ಅಂದ್ರೆ 15 ಜನಗಣತಿಗಳು ನಡೆದಿದ್ದಾವೆ. ಆದರೆ ಸ್ವತಂತ್ರ ಬಂದ ನಂತರ ಇಲ್ಲಿವರೆಗೆ ಎಷ್ಟು ಜನಗಣತಿ ನಡೆದವು ಅಂದ್ರೆ 7 ಜನಗಣತಿಗಳು ನಡೆದಿದ್ದಾವೆ. ಅಂದರೆ 15ನೇ ಜನಗಣತಿ ಯಾವುದು ಅಂದರೆ 2011ರಲ್ಲಿ ನಡೀತು. ಸ್ವತಂತ್ರ ನಂತರ 7ನೇ ಜನಗಣತಿ ಯಾವುದು? ಇದೆ 2011ರ ಜನಗಣತಿ. ಈ ಒಂದು 2011ರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಜನಸಾಂದ್ರತೆ ಎಷ್ಟಿತ್ತು ಅಂತಂದರೆ, ಮೊದಲಿಗೆ ನಾವು ಜನಸಾಂದ್ರತೆ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಜನಸಾಂದ್ರತೆ ಅಂದ್ರೆ ಪ್ರತಿ ಚದುರ ಕಿಲೋಮೀಟರ್ ಪ್ರದೇಶದಲ್ಲಿ ವಾಸಿಸುವಂಥ ಜನರ ಪ್ರಮಾಣವನ್ನು ಜನಸಾಂದ್ರತೆ ಅಂತ ಹೇಳಿ ಕರೀತಾರೆ. ಹಾಗೆ 2011ರ ಜನಗಣತಿ ಪ್ರಕಾರ ಭಾರತದಲ್ಲಿ ಜನಸಾಂದ್ರತೆ ಎಷ್ಟಿತ್ತು ಅಂದ್ರೆ ಪ್ರತಿ ಚದರ ಕಿಲೋಮೀಟರ್ಗೆ 382 ಜನರು. ಇದೇ 2001ರಲ್ಲಿ ಇದು ಎಷ್ಟಿತ್ತು ಜನಸಾಂದ್ರತೆ? 324 ಇತ್ತು. ಪ್ರತಿ ಚದರ ಕಿಲೋಮೀಟರ್ಗೆ 324 ಇತ್ತು 2001ರಲ್ಲಿ. 2011ರಲ್ಲಿ ಎಷ್ಟಾಯಿತು? ಪ್ರತಿ ಚದರ ಕಿಲೋಮೀಟರ್ಗೆ 382 ಜನರು. ಅಂದರೆ ಎಷ್ಟು ಪರ್ಸೆಂಟೇಜ್ ಹೆಚ್ಚಳ ಆಯ್ತು ಇಲ್ಲಿ 2001ರಿಂದ 2011ಕ್ಕೆ ಅಂದ್ರೆ 18% ಜನಸಾಂದ್ರತೆಯಲ್ಲಿ ಹೆಚ್ಚಳ ಆಯಿತು.
ಆ ಸಂದರ್ಭದೊಳಗೆ ಭಾರತದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವಂಥ ಒಂದು ರಾಜ್ಯ ಯಾವುದಾಗಿತ್ತಂದ್ರೆ ಬಿಹಾರ. ಈ ಒಂದು 2011ರ ಜನಗಣತಿ ಪ್ರಕಾರ ಭಾರತದಲ್ಲಿ ಹೈಯೆಸ್ಟ್ ಜನಸಾಂದ್ರತೆಯನ್ನು ಹೊಂದಿರುವಂಥ ರಾಜ್ಯ ಯಾವುದಂದ್ರೆ ಬಿಹಾರ. ಎಷ್ಟಿತ್ತು ಇಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ ಜನಸಾಂದ್ರತೆ ಅಂದ್ರೆ 1106 ಜನ. ಪ್ರತಿ ಚದರ ಕಿಲೋಮೀಟರ್ಗೆ 1106 ಜನಸಾಂದ್ರತೆ ಇತ್ತು. ಇನ್ನು ಭಾರತದಲ್ಲಿ ಅತಿ ಕಡಿಮೆ ಜನಸಾಂದ್ರತೆ ಯಾವ ರಾಜ್ಯದಲ್ಲಿತ್ತು ಅಂದರೆ ಅದು ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶ ಇಲ್ಲಿ ಜನಸಾಂದ್ರತೆ ಎಷ್ಟಿತ್ತು ಅಂದರೆ 2011ರ ಜನಗಣತಿ ಪ್ರಕಾರ ಪ್ರತಿ ಚದರ ಕಿಲೋಮೀಟರ್ ಪ್ರದೇಶಕ್ಕೆ 17 ಜನ. ಇನ್ನು ನಮ್ಮ ಕರ್ನಾಟಕಕ್ಕೆ ಬಂದರೆ 2001ರ ಪ್ರಕಾರ ನಮ್ಮ ಒಂದು ಕರ್ನಾಟಕದ ಜನಸಾಂದ್ರತೆ ಎಷ್ಟಿತ್ತು ಅಂದರೆ 275 ಜನ. ಪ್ರತಿ ಚದರ ಕಿಲೋಮೀಟರ್ ಪ್ರದೇಶಕ್ಕೆ 275 ಜನ. ಅದು 2011ರ ಜನಗಣತಿ ಪ್ರಕಾರ ನಮ್ಮ ಕರ್ನಾಟಕದ ಜನಸಾಂದ್ರತೆ ಎಷ್ಟಾಯಿತು ಅಂತಂದ್ರೆ 319. 319. ಇಲ್ಲಿ ನೋಡಿ, 2001ರಿಂದ 2011ಕ್ಕೆ ಇಲ್ಲಿ ಶೇಕಡ ಎಷ್ಟು ಪ್ರಮಾಣದಲ್ಲಿ ಇದು ಜನಸಾಂದ್ರತೆ ಹೆಚ್ಚಳ ಆಯಿತು ಅಂದರೆ ಶೇಕಡ 16ರಷ್ಟು ಪ್ರಮಾಣದಲ್ಲಿ ಇಲ್ಲಿ ಜನಸಾಂದ್ರತೆ ಅನ್ನೋದು ಹೆಚ್ಚಾಯಿತು. ಪ್ರಶ್ನೆ 2011ರ ಜನಗಣತಿ ಪ್ರಕಾರ ಭಾರತ ಜನಸಾಂದ್ರತೆ ಎಷ್ಟಾಗಿತ್ತು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ 382 ಜನರು. ಪ್ರಿಯ ಮಿತ್ರರೇ, ನಮ್ಮ ಭಾರತ ಅನ್ನೋದು ಹಳ್ಳಿಗಳಿಂದ ಕೂಡಿರುವಂಥ ಒಂದು ದೇಶ, ಕೃಷಿ ಪ್ರಧಾನವಾದಂಥ ದೇಶ. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರು ಒಂದು ಕಡೆ ಹೇಳ್ತಾರೆ, ದೇಶದ ನಿಜವಾದ ಅಭಿವೃದ್ಧಿ ಅಂದರೆ ಅದು ಗ್ರಾಮಗಳ ಅಭಿವೃದ್ಧಿ, ಹಳ್ಳಿಗಳ ಅಭಿವೃದ್ಧಿ ಅಂತ. ಅಂದರೆ ನಮ್ಮ ದೇಶದಲ್ಲಿ ಹಳ್ಳಿಗಳೇ ಸಾಕಷ್ಟು ಇರೋದ್ರಿಂದ ಹಳ್ಳಿಗಳು ಅಭಿವೃದ್ಧಿಯಾದಲ್ಲಿ ದೇಶ ಅಭಿವೃದ್ಧಿಯಾಗ್ತದೆ ಅನ್ನುವಂಥ ಮಾತನ್ನು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ಅಂದ್ರೆ ಅವರ ಒಂದು ಕನಸದು, ರಾಮರಾಜ್ಯದ ಕನಸನ್ನು ಕಂಡಿದ್ದರು, ಗ್ರಾಮಗಳ ಉದ್ಧಾರದ ಕನಸನ್ನು ಕಂಡಿದ್ದರು. ಗ್ರಾಮಗಳ ಉದ್ಧಾರದಲ್ಲಿ ಭಾರತದ ಉದ್ಧಾರ ಭವಿಷ್ಯ ಅಡಗಿದೆ ಅಂತಕ್ಕಂಥ ಮಾತು. ಸೊ ಹಾಗಾಗಿ ಭಾರತದ ನೈಜ ಅಭಿವೃದ್ಧಿ ಅಂದರೆ ಮಹಾತ್ಮ ಗಾಂಧೀಜಿಯವರ ಪ್ರಕಾರ ಅದು ಹಳ್ಳಿಗಳ ಅಭಿವೃದ್ಧಿ ಅನ್ನುವಂಥದ್ದು ಮಿತ್ರರೇ. ಪ್ರಿಯ ಮಿತ್ರರೇ, ನಮ್ಮ ಭಾರತದಲ್ಲಿ ಕೇಂದ್ರೀಯ ಬ್ಯಾಂಕ್, ಸರ್ಕಾರದ ಬ್ಯಾಂಕ್, ಬ್ಯಾಂಕ್ಗಳ ಬ್ಯಾಂಕ್ ಅಂತ ಏನು ನಾವು ಕರಿತಾ ಇದ್ದೀವಿ, ರಿಸರ್ವ್ ಬ್ಯಾಂಕ್. ಈ ರಿಸರ್ವ್ ಬ್ಯಾಂಕ್ ಹಿಲ್ಟನ್ ಯಂಗ್ ಸಮಿತಿಯ ಒಂದು ಶಿಫಾರಸ್ಸಿನ ಮೇರೆಗೆ 1934ರ ಒಂದು ರಿಸರ್ವ್ ಬ್ಯಾಂಕ್ ಆ್ಯಕ್ಟ್ನ ಒಂದು ಶಿಫಾರಸ್ಸಿನ ಮೇರೆಗೆ 1935 ಏಪ್ರಿಲ್ 1ನೇ ತಾರೀಕಿನಿಂದ ಸ್ಥಾಪನೆ ಆಗ್ತದೆ. ಈ 1935 ಏಪ್ರಿಲ್ 1ಕ್ಕೆ ಇದು ಯಾವ ಒಂದು ಸಮಿತಿಯ ಶಿಫಾರಸ್ಸಿನ ಮೇರೆಗೆ ಸ್ಥಾಪನೆ ಆಗ್ತದೆ ಅಂದ್ರೆ ಹಿಲ್ಟನ್ ಯಂಗ್ ಸಮಿತಿಯ ಶಿಫಾರಸ್ಸಿನ ಮೇರೆಗೆ ಇದನ್ನು ಸ್ಥಾಪನೆ ಮಾಡಲಾಗ್ತದೆ. ಅದಾದ ಮೇಲೆ 1949 ಜನವರಿ 1ನೇ ತಾರೀಕಿಗೆ ಇದನ್ನು ರಾಷ್ಟ್ರೀಕರಣ ಮಾಡಲಾಗುತ್ತೆ. ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಆಗಿದ್ದು 1935ರಲ್ಲಿ. ಆದರೆ ರಿಸರ್ವ್ ಬ್ಯಾಂಕನ್ನು ರಾಷ್ಟ್ರೀಕರಣ ಮಾಡಿದ್ದು ಯಾವಾಗ ಅಂತಂದ್ರೆ 1949 ಜನವರಿ 1ನೇ ತಾರೀಕು. ಪ್ರಸ್ತುತ ಇವಾಗ ನಮ್ಮ ಭಾರತದ ರಿಸರ್ವ್ ಬ್ಯಾಂಕಿನ ಗವರ್ನರ್ ಯಾರಿದ್ದಾರೆ ಅಂದ್ರೆ ಸಂಜಯ್ ಮಲ್ಹೋತ್ರಾ ಅವರು ಇದ್ದಾರೆ ಮಿತ್ರರೇ. ಪ್ರಿಯ ಮಿತ್ರರೇ, ಈ ಗ್ರಾಹಕರ ಹಕ್ಕುಗಳು ಮತ್ತು ಅವರ ಅಗತ್ಯತೆಗಳನ್ನು ರಕ್ಷಿಸುವ ಮತ್ತು ಗ್ರಾಹಕರ ಹಕ್ಕುಗಳ ಕುರಿತು ಜಾಗೃತಿಯನ್ನು ಮೂಡಿಸುವಂಥ ಉದ್ದೇಶದಿಂದ ಪ್ರತಿ ವರ್ಷ ಮಾರ್ಚ್ 15ರಂದು ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನಾಗಿ ಆಚರಿಸಲಾಗ್ತದೆ. ಗ್ರಾಹಕರ ಹಕ್ಕುಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು, ಮಾರುಕಟ್ಟೆಯಲ್ಲಿ ಆಗುವಂಥ ದುರುಪಯೋಗಗಳ ಕುರಿತು ಅವರಿಗೆ ಜಾಗೃತಿಯನ್ನು ಮೂಡಿಸಬೇಕು, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ವರ್ಷ ಮಾರ್ಚ್ 15ರಂದು ವಿಶ್ವ ಗ್ರಾಹಕರ ದಿನವನ್ನು ಆಚರಿಸಲಾಗ್ತದೆ. ಬಟ್ ಈ ದಿನವನ್ನು ಫಸ್ಟ್ ಶುರು ಮಾಡಿದ್ದು ಯಾವಾಗ ಅಂದರೆ 1983ರಲ್ಲಿ. 1983ರಿಂದ ಮಾರ್ಚ್ 15ನ್ನು ವಿಶ್ವ ಗ್ರಾಹಕರ ದಿನವನ್ನಾಗಿ ಪ್ರತಿ ವರ್ಷ ಆಚರಿಸಲಾಗ್ತಾ ಇದೆ. ಮಿತ್ರರೇ, ಭಾರತದಲ್ಲಿ ಹಸಿರು ಕ್ರಾಂತಿ ನಡೀತು ಕೃಷಿಯ ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕೆ ಸಲುವಾಗಿ. ಈ ಹಸಿರು ಕ್ರಾಂತಿಯ ಅಡಿಯಲ್ಲಿ ಭಾರತದಲ್ಲಿ ವಿವಿಧ ರೀತಿಯ ಪದಾರ್ಥಗಳ ಒಂದು ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕಾಗಿ ಹಲವಾರು ರೀತಿಯ ಕ್ರಾಂತಿಗಳು ನಡೆದವು. ಅವುಗಳು ಯಾವುವು ಅಂತಂದರೆ, ಹೀಗೆ ಹಲವಾರು ರೀತಿಯ ಕ್ರಾಂತಿಗಳು ಹಸಿರು ಕ್ರಾಂತಿ ಅಡಿಯಲ್ಲಿ ನಡೆದಿದ್ದಾವೆ. ಭಾರತದಲ್ಲಿ ಈ ಒಂದು ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ನಾವು ಯಾರನ್ನು ಕರಿತಾ ಇದ್ದೀವಿ ಅಂದ್ರೆ ಭಾರತದಲ್ಲಿ MS Swaminathan. MS Swaminathan ಇವರನ್ನು ನಾವು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರಿತಾ ಇದ್ದೀವಿ. ಆದರೆ ಪ್ರಶ್ನೆ, ಶ್ವೇತಕ್ರಾಂತಿಯ ಪಿತಾಮಹ ಯಾರು ಅಂತೇಳಿ. ಶ್ವೇತಕ್ರಾಂತಿ ಅಂದರೆ ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕಾಗಿ ನಡೆದಂಥ ಒಂದು ಕ್ರಾಂತಿ. ಈ ಒಂದು ಶ್ವೇತಕ್ರಾಂತಿಯ ಪಿತಾಮಹ ಅಂತೇಳಿ ನಾವು ಯಾರನ್ನು ಕರಿತಾ ಇದ್ದೀವಿ ಅಂದ್ರೆ ವರ್ಗೀಸ್ ಕುರಿಯನ್. ವರ್ಗೀಸ್ ಕುರಿಯನ್ ಅವರನ್ನು ಶ್ವೇತಕ್ರಾಂತಿಯ ಪಿತಾಮಹ, ಬಿಳಿ ಕ್ರಾಂತಿಯ ಪಿತಾಮಹ ಅಂತೇಳಿ ಕರಿತಾ ಇದ್ದೀವಿ. ಪ್ರಿಯ ಮಿತ್ರರೇ, ಇಲ್ಲಿಯವರೆಗೆ TET ವಿಶೇಷ ವಿಡಿಯೋ ಸರಣಿ ಭಾಗ 7ರಲ್ಲಿ ಪ್ರಮುಖ 10 ಪ್ರಶ್ನೆಗಳನ್ನು ಅವುಗಳ ಪ್ರಮುಖ ವಿವರವಾದಂಥ ವಿಶ್ಲೇಷಣೆಯೊಂದಿಗೆ ಚರ್ಚೆಯನ್ನು ಮಾಡಿದ್ದೀವಿ. ಇವುಗಳು ನಿಮಗೆ ಇಷ್ಟವಾದಲ್ಲಿ ಇತರರಿಗೂ ಕೂಡ ಹೆಚ್ಚು ಹೆಚ್ಚು ಶೇರ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋ ಸರಣಿಯೊಂದಿಗೆ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ.